ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದರ್ರಿ? ನಾನು ಕೂಡ ಆರಾಮದೇನಿ ರೀ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ಭಾಳ ಸಿಂಪಲ್ ಆಗಿ ಹಾಗೆ ಟೇಸ್ಟಿಯಾಗಿರುವಂಥ ಕೋಸಂಬರಿ ರೀ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ಕೊಡಾಕತ್ತೇನೆ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ ಹೆಂಗೆ ಮಾಡೇನಂತೇಳಿ ನಿಮಗೆ ಕೂಡ ತೋರಿಸ್ತೇನೆ ರೀ. ಈಗ ಒಂದು ಬೌಲ್ ತೊಗೊಂಡೇನಿ ರೀ. ಇದಕ್ಕೆ ಒಂದು ಸಣ್ಣದ ಈರುಳ್ಳಿ ರೀ, ಅಂದ್ರೆ ಉಳ್ಳಾಗಡ್ಡಿ ರೀ, ಚಿಕ್ಕದಾಗಿ ಕಟ್ ಮಾಡಿ ಹಾಕುತ್ತಾ ಇದ್ದೀನಿ. ಹಾಗೆ ಒಂದು ಟೊಮೆಟೊ ರೀ, ಅದನ್ನು ಕೂಡ ಕಟ್ ಮಾಡಿ ಹಾಕುತ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕಿರಲ್ಲ ಅಷ್ಟು ಪ್ರಮಾಣದಾಗ ನೀವು ಮಾಡ್ಕೋಬೋದು ರೀ. ನಾನಿಲ್ಲಿ ಸ್ವಲ್ಪ ಪ್ರಮಾಣದಾಗ ನಿಮ್ಗೆ ಮಾಡಿ ತೋರ್ಸಾಕತ್ತೀನಿ ರೀ. ಆಮೇಲೆ ಹಸಿ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಹಾಕ್ತಾ ಇದ್ದೀನಿ. ನೀವು ಹಸಿ ಮೆಣಸಿನ್ಕಾಯಿ ರೀ ಸ್ವಲ್ಪ ಕುಟ್ಟಿ ಕೂಡ ಹಾಕೋಬೋದು ರೀ. ಅಂದ್ರೆ ಹತ್ರ ಪೇಸ್ಟ್ ಹಾಕೋದ್ರಿಂದ ಖಾರ ಇನ್ನೂ ಚೆನ್ನಾಗಿ ಹತ್ತಿತ್ರಿ. ಆಮೇಲೆ ಒಂದು ಸ್ವಲ್ಪ ಜೀರಿಗೆ ರೀ, ಜೀರಿಗೆ ಕೂಡ ನೀವು ಕುಟ್ಟಿ ಹಾಕೋಬೋದು ರೀ, ಇನ್ನೂ ಚೆನ್ನಾಗಿರ್ತೈತಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಇಷ್ಟು ಹಾಕಿಬಿಟ್ಟು ಈಗ ಇನ್ನೂ ಒಂದು ಎರಡು ಪದಾರ್ಥ ಹಾಕ್ಬೇಕ್ರಿ. ಅದು ಏನಪ್ಪ ಅಂತಂದ್ರೆ ಶೇಂಗಾ ಕಾಳು ಪುಡಿ ರೀ. ಶೇಂಗಾ ಕಾಳು ಹುರಿದು ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿರ್ತೀವ್ರಲ್ಲ, ಅದನ್ನು ಇಲ್ಲಿ ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಹಾಕಾಕತ್ತೇನಿ. ಇದನ್ನು ಇವಾಗ ನಾವು ಎಲ್ಲನ ಏನು ಮಾಡ್ಬೇಕಂದ್ರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲ ಚಂದ ಉಪ್ಪು ಆಮೇಲೆ ಶೇಂಗಾ ಪುಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ಬೇಕ್ರಿ. ಇದಕ್ಕೆ ನಾನು ಇಲ್ಲಿ ಕೊನೆಯದಾಗಿ ರೀ ಸ್ವಲ್ಪ ಸ್ವಲ್ಪ ಮೊಸರು ಹಾಕಿಬಿಟ್ಟು ಕಲಿಸ್ತಾ ಇದ್ದೀನಿ. ಇಲ್ಲಿ ನೀವು ಜಾಸ್ತಿ ಕೂಡ ಶೇಂಗಾ ಪುಡಿ ಕೂಡ ಹಾಕೋಬೋದ್ರಿ. ನಾನಿಲ್ಲಿ ಸ್ವಲ್ಪ ಪ್ರಮಾಣದಾಗ ಮಾಡಾಕತ್ತೀನಿಲ್ಲ, ಅದಕ್ಕೆ ಸ್ವಲ್ಪ ಹಾಕೀನಿ ರೀ. ನೋಡಿರಿ, ಒಂದು ಅರ್ಧ ಕಪ್ ಆಗುವಷ್ಟು ಮೊಸರ ರೀ. ನಾನು ಅಲ್ಲಿ ಒಂದು ಸಣ್ಣ ವಾಟಿ ಆಗುವಷ್ಟು ಮಾಡ್ಕೋತಾ ಇದ್ದೀನಿ. ನೋಡಿರಿ, ನಿಮ್ಮ ಮೊಸರು ಎಷ್ಟು ಬೇಕಲ್ಲ ಅಷ್ಟು ಹಾಕೋಬೋದು ನೀವು. ಭಾಳ ಹಾಕಿರ ಭೀ ಏನಾಗ್ತೈತಿ, ಮೊಸರು ಎಲ್ಲ ಒಂದು ಕಡೆ ಹರಿದು ಹೋಗಕ್ಕೆ ಸ್ಟಾರ್ಟ್ ಮಾಡ್ತೈತಿ. ಅದಕ್ಕೆ ನಾನು ನೋಡ್ಕೊಂಡನ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟಷ್ಟು ಹಾಕಿ ಕಲಸಿ ಇಟ್ಕೋತಾ ಇದ್ದೀನಿ. ಇಷ್ಟ ನೋಡ್ರಿ, ಇದನ್ನು ಮಾಡೋಕೆ ಭಾಳ ಸಿಂಪಲ್ ಐತ್ರಿ. ಖಂಡಿತ ನೀವು ಕೂಡ ಟ್ರೈ ಮಾಡಿ ನೋಡ್ರಿ. ಚಪಾತಿಗೆ, ರೋಟಿಗೆ ಎಲ್ಲದಕ್ಕೂ ಭಾಳ ಮಸ್ತ್ ಇರ್ತೈತ್ರಿ. ಖಂಡಿತ ನೀವು ಟ್ರೈ ಮಾಡಿರಿ. ಇದಕ್ಕೇನು ಸೌತೆಕಾಯಿ, ಹೆಸರು ಬೇಳೆ ಅದು ಏನೂ ಬ್ಯಾಡ್ರಿ. ಒಂದು ಎರಡು ಮೂರು ಪದಾರ್ಥ ಇದ್ರೆ ಸಾಕು. ಹೆಂಗಾದ್ರೆ ಬಿಸಿಲು ಐತ್ರಿ. ಈ ಥರ ಮಾಡ್ಕೊಂಡ ಖಂಡಿತ ನೀವು ಕೂಡ ಟ್ರೈ ಮಾಡಿ ನೋಡ್ರಿ. ಈ ರೆಸಿಪಿ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಎಲ್ರಿಗೂ ಬಾಯ್ ಬಾಯ್.